ಬಟ್ ಈ ಸಲ ಹದಿನೇಳು ವರ್ಷ ಆದ್ರೂ ಕೂಡ ನಾವು ಗೆಲ್ತೀವಿ ಗೆಲ್ತೀವಿ ಅಂತಾನೆ ಹೇಳ್ಕೊಂಡ್ ಬಂದಿದ್ದೆ.
ಕಪ್ ನಮ್ದೇ.
ಕ್ವಾಲಿಫೈ ಆಗ್ತಾರೆ ಅಂತಾನೆ ಗೊತ್ತಿರ್ಲಿಲ್ಲ. ಕಪ್ ನಮ್ಗೇನ್ ಬರಲ್ಲ ಅನ್ಸುತ್ತೆ.
ಏನಂದೆ? ಇನ್ನೊಂದ್ಸಲ ಹೇಳು.
ನಮ್ದಲ್ಲ ಅಂತ ಹೇಳಿದ್ರೆ ಮೋಸ್ಟ್ಲಿ ಬರ್ಬೋದು ಅನ್ಸುತ್ತೆ ನಾವು.
ಅಲ್ಟಿ ನಿಮಗೆ ಅನ್ಸ್ತಿತ್ತು ಅದು ಕ್ವಾಲಿಫೈ ಆಗುತ್ತೆ ಅಂತ?
ಆಗ್ಲಿ ಅನ್ನೋ ಆಸೆ ಇತ್ತು.
ನನ್ ಮೇಲೆ ಆಣೆ ಇಟ್ಟೇಳು.
ಕೊನೆಗೂ ಆದ್ರಲ್ಲ, ಅದೊಂದು ಖುಷಿ.
ಈ ಸಲ ಕಪ್ ನಮ್ದು ಆಗುತ್ತಾ?
ಈ ಸಲ ಆಗುತ್ತೆ ಪಕ್ಕ.
ಬರ್ತಾರೆ ಅನ್ನೋ ಹೋಪ್ಸು ಕಷ್ಟ ಇದೆ.
Who told you? Who told you?
ಸೋತ್ರು ಆರ್ ಸಿ ಬಿನೇ ಅಲ್ವಾ? ಈ ಸಲ ಕಪ್ ನಮ್ದೇ, ಆರ್ ಸಿ ಬಿ ಗೆಲ್ಲಿ, ಆಲ್ the best.
So ಹಾಗೆ ಇನ್ನೊಬ್ಬರು ನಮ್ಮ ಜೊತೆ ಅತಿಥಿಗಳಿದ್ದಾರೆ. ನಿಮಗೆ ಗೊತ್ತಿರ್ಬೋದು, ಇವ್ರನ್ನ ನೋಡಿರ್ತೀರಾ. ಎಲ್ಲಾ ಕಡೆನೂ ಹೊಟ್ಟೆ ಹುಣ್ಣಾಗೋ ತರ ನಗ್ಸಿ ನಗ್ಸಿ ನಮಗೆ ಖುಷಿ ಪಟ್ಟಿದ್ದೀರಾ. ನೆಕ್ಸ್ಟ್ ಯಾವ ಪ್ರಾಜೆಕ್ಟ್ ಅಂತ ನಾವು ವೇಟ್ ಮಾಡ್ತಾ ಇದೀವಿ.
ನಿಮ್ಗೆ ಯಾಕೆ ಬೇಕದು?
ನೆಕ್ಸ್ಟ್ ಎಕ್ಸ್ಟ್ರಾ ಉಳ್ಳಾಗಡ್ಡಿ ಅಂತ ಒಂದಿದೆ.
ಮತ್ತೆ ಅದು ಬೇರೆ ಟಾಪಿಕ್, ಅಲ್ಲಿಗೆ ಹೋಯ್ತು ಎಕ್ಸ್ಟ್ರಾ ಉಳ್ಳಾಗಡ್ಡಿ ಅಂದ್ರೆ.
ಸೇಮ್, ಅದು ಬಿಟ್ರೆ ಸಿನಿಮಾಗಳಿದೆ.
ಓಕೆ, ಆರ್ ಸಿ ಬಿ ತಂಡ ಪ್ರತಿ ಸಲನು ಏನಾದ್ರೂ ಮಿಸ್ ಆಗ್ಬಿಟ್ಟು ಔಟ್ ಆಗಿರೋದು. ಬಟ್ ಈ ಸಲ ಆಲ್ಮೋಸ್ಟ್ ಅಲ್ಲಿ ಔಟ್ ಅಂತಾನೆ ಅನ್ಕೊಂಡಿದ್ವಿ.
ಕಪ್ ನಮ್ದೇ.
ಬಟ್ ಎಲ್ಲ ಸಿಕ್ಸ್ ಮ್ಯಾಚ್ ಸೋತಾದ್ಮೇಲೂ ಇವಾಗ ಸರ್ಪ್ರೈಸಿಂಗ್ಲಿ ಅದು ಕ್ವಾಲಿಫೈ ಆಗಿದೆ. ನಿಮಗೆ ಅನ್ಸ್ತಿತ್ತು ಅದು ಕ್ವಾಲಿಫೈ ಆಗುತ್ತೆ ಅಂತ?
ಆಗ್ಲಿ ಅನ್ನೋ ಆಸೆ ಇತ್ತು.
ನನ್ ಮೇಲೆ ಆಣೆ ಇಟ್ಟೇಳು.
ಆಗ್ಲಿ ಅನ್ನೋ ಆಸೆಯಿಂದನೇ ನೋಡ್ತಾ ಇದ್ವಿ. ಬಟ್ ಒನ್ ಪರ್ಸೆಂಟ್ ಇದ್ದಿದ್ದರಿಂದ ಎಲ್ಲ ಫಿಫ್ಟಿ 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 ಅನ್ಸ್ತಾ ಇತ್ತು. ಬಟ್ ಕೊನೆಗೂ ಆದ್ರಲ್ಲ, ಅದೊಂದು ಖುಷಿ.
ಯಾವ ಇವು ಇವೆಲ್ಲ?
Okay, super. ಈ ಸಲ ಕಪ್ ನಮ್ದು ಆಗತ್ತಾ?
ಖಂಡಿತ.
ಪ್ರತಿ ಸಲನೂ ಕಪ್ ನಮ್ದೇ ನಮ್ದೇ ಅನ್ಕೊಂಡ್ ಬಂದಿದೀವಿ. ಈ ಸಲ?
ನಿಮ್ಗೆ ಯಾಕೆ ಬೇಕದು?
ಈ ಸಲ ಆಗುತ್ತೆ ಪಕ್ಕ.
ಪಕ್ಕನ? ಶ್ಯೂರಾ?
ಶೋರ್.
ಆರ್ ಸಿ ಬಿ ಪ್ರತಿ ಸಲನು ಹತ್ತತ್ರ ಹೋಗ್ಬಿಟ್ಟು ಪ್ರತಿ ಸಲ ಈ ಹದಿನೇಳು ವರ್ಷ ಆದ್ರೂ ಕೂಡ ನಾವು ಗೆಲ್ತೀವಿ ಗೆಲ್ತೀವಿ ಅಂತಾನೆ ಹೇಳ್ಕೊಂಡ್ ಬಂದಿದ್ದೆ. ಸ್ಟಾರ್ಟಿಂಗ್ ಎಲ್ಲಾ ಮ್ಯಾಚ್ ಸೋತ್ಕೊಂಡ್ಬಿಟ್ಟು ಇವಾಗ ಕ್ವಾಲಿಫೈ ಆಗ್ಬಿಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ನಿಮ್ಗೆ ಯಾಕೆ ಬೇಕದು?
ನಿಮ್ಗೆ ಅನ್ಕೊಂಡಿದ್ರೆ ಆಗತ್ತಾ?
ಕ್ವಾಲಿಫೈ ಆಗ್ತಾರೆ ಅಂತಾನೆ ಗೊತ್ತಿರ್ಲಿಲ್ಲ. ಅದ್ರಲ್ಲೂ ಏನೋ ಒಂದ್ ಸಡನ್ ಆಗಿ ಆಗಿದ್ದಾರೆ. ಕಪ್ದು ಕಪ್ಪು ನಮ್ಗೇನ್ ಬರಲ್ಲ ಅನ್ಸುತ್ತೆ.
ಏನಂದೆ? ಇನ್ನೊಂದ್ಸಲ ಹೇಳು.
ಹೌದಾ?
ಹೌದು.
ಸೊ ಅಂದ್ರೆ ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ ಅಂತ ಪ್ರತಿಯೊಬ್ರು ಹೇಳ್ತಾರೆ. ಸೊ ನೀವೇನಂತೀರಾ? ನಿಮ್ಮ ಅನ್ಸಿಕೆ ಪ್ರಕಾರ ಈ ಸಲ ಕಪ್ ನಮ್ದಲ್ಲ ಅಂತೀರಾ?
ಬರಲ್ಲ, ನಮ್ದಲ್ಲ ಅಂತ ಹೇಳಿದ್ರೆ ಮೋಸ್ಟ್ಲಿ ಬರ್ಬೋದು ಅನ್ಸುತ್ತೆ ನಾವು.
ಅಲ್ಟಿ. <laughs> ನೀವ್ ಹೇಳಿ ನೋಡೋಣ, ನಿಮ್ಗೆ ಯಾಕೆ ಹಂಗ ಅನಿಸ್ತು ಬ- ಅದು ಬರಲ್ಲ ಅಂತ?
ಇಲ್ಲ ಬ್ರೋ, ಇಷ್ಟು ವರ್ಷ ನೋಡಿ ನೋಡಿ ಅವರು ಬರ್ತಾರೆ ಅನ್ನೋ ಹೋಪ್ಸು ಕಷ್ಟ ಇದೆ.
Who told you? Who told you?
Okay.
And ಪ್ರತಿ ಸಾರಿನೂ ಸೆಮಿಫೈನಲ್ಸ್ ಅಥವಾ ಏನೋ ಒಂದ್ ರೇಂಜಿಗೆ ಬಂದ್ಬಿಟ್ಟು, ನಾನ್ ಜಾಸ್ತಿ ಕ್ರಿಕೆಟ್ ನೋಡಲ್ಲ, ಬಟ್ ಆ ತರ ರೇಂಜಿಗೆ ಬಂದು ಹೋಗ್ತಾ ಇರೋದ್ರಿಂದ ಪ್ರತಿ ಸಾರಿ ಇದೇ ಕಾಗೆ ಅನ್ಸುತ್ತೆ.
ಕಾಗೆ ಹಾರಿಸ್ತಾರೆ.
ಕಾಗೆ ಆರ್ಸೋದು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಸೊ ನೀವು ಯಾವ ಟೀಮಿಗೆ ಸಪೋರ್ಟ್ ಮಾಡ್ತೀರಾ?
ಆರ್ ಸಿ ಬಿ, ಬೆಂಗಳೂರು ಅವನೇ ತಾನೆ.
ಬಟ್ ಆದ್ರೆ ನೀವು ಒಂದ್ ಕಡೆಯಿಂದ ಎಲ್ಲೋ ಮಿಸ್ ಆಗಿ ನೀವು ಹೇಳ್ತಿದ್ದೀರಾ ಅಥವಾ ನಿಮ್ಗೆ ಅದು ಅನಿಸ್ತಾ ಇದೆಯಾ, ಪ್ರತಿ ಸಲ ಹಿಂಗೆ ಮಾಡ್ತಾರೆ, ಈ ಸಲ ಇದೇ ಆಗುತ್ತೆ?
ಆ, ಅನ್ಸ್ತಾ ಇದೆ ಅದೇ ಆಗತ್ತೆ ಅಂತ.
Who told you? Who told you?
ಯಾಕಂದ್ರೆ ನಮ್ ವಿರಾಟ್ ಕೊಹ್ಲಿ ಅವರು ಇದು ಈ ಸಲ ಹೊಸ ಅಧ್ಯಾಯ ಅಂತ ಹೇಳಿದಾರಲ್ವಾ?
ಅದೇ ಹೊಸ ಅಧ್ಯಾಯ, ಮತ್ತೆ ಸೋಲದೆ ಹೊಸ ಅಧ್ಯಾಯ ಆಗಿದೆ.
ಅಯ್ಯೋ, R C B fans ಬೇಜಾರಾಗ್ಬೇಡಿ, but ಯಾವತ್ತೂ ನಮ್ ಫ್ಯಾನ್ಸ್ ಬೇಸ್ ಮಾತ್ರ ಕಮ್ಮಿ ಆಗಲ್ಲ.
R C ಬೇಜಾರಾಗುತ್ತೆ. ಆರ್ ಹೌದು, ಅದು ಪಕ್ಕ ಇರುತ್ತೆ. ಆರ್ ಸಿ ಬಿ ಯಾವಾಗ್ಲೂ ಆರ್ ಸಿ ಬಿನೇ, ಬಟ್ ಸೋತ್ರು ಆರ್ ಸಿ ಬಿನೇ ಅಲ್ವಾ?
ಓಕೆ.
ಸಪೋರ್ಟ್ ಮಾಡೇ ಮಾಡೋದು.
ಸೊ ನಿಮ್ ಪ್ರಕಾರ ಈ ಸಲ ಸೋತ್ರು ಅದೇ ಫ್ಯಾನ್ಸ್ ಇರ್ಲಿ ಅಂತಾನೆ ಹೇಳ್ತೀರಾ?
ಹೌದು, ಖಂಡಿತ ಅದೇ ಫ್ಯಾನ್ಸೇ ಇರ್ಬೇಕು.
No comments, no comments.
Okay sir, but ಈ ಸಲ ಗೆಲ್ಲೋ ಹೋಪ್ ಅಲ್ಲಿ ಇದೀವಿ ನಾವೆಲ್ಲ, ಗೆಲ್ಲುತ್ತೆ ಅಂತ ಅನ್ಕೊಂಡಿದೀವಿ, ನೀವು ಅದನ್ನೇ ಆಶಯಿಸಿ.
ಶೂರ್, ಗೆಲ್ಲಿ ಆರ್ ಸಿ ಬಿ ಗೆಲ್ಲಿ, all the best.
ಓಕೆ Okay sir, ಹಾಗೆ ನಿಮ್ಮ ಈಗ ಒನ್ ಅಂಡ್ ಹಾಫ್ ಚಿತ್ರೀಕರಣ ಹೇಗೆ ನಡೀತಾ ಇದೆ?
ಚೆನ್ನಾಗಿ ಬರ್ತಾ ಇದೆ ಅಂಡ್ ಸಖತ್ ಫನ್ ಆಗಿದೆ ಶೂಟಿಂಗ್ ಮಾಡೋದು. ಎಂಜಾಯ್ ಮಾಡ್ತಾ ಇದೀವಿ ಎಲ್ಲ sequence.
Okay, fine sir, thank you. And last ಒಂದ್ಸಲ ಜೋರಾಗಿ ಈ ಸಲ ಕಪ್ ನಮ್ದೇ ಅಂತ ಹೇಳ್ಬಿಡಿ.
ಈ ಸಲ ಕಪ್ ನಮ್ದೇ.
ಪ್ರತಿ ಸಲ ನಿಂಗೆ ಹೇಳೋಣ ಅಂತೀರಾ?
ಪ್ರತಿ ಸಲ ಹಿಂಗೆ ಹೇಳ್ತಾ ಇದೀವಿ, ಈಗ್ಲೂ ಹೇಳ್ಬಿಡಿ.
<laughs> Thank you so much.